ಅಂದ್ರೆ ಆಚರಣೆಗೆ ಬರಬೇಕು. ಯಾವುದೇ ಮಾತು ಅದನ್ನು ಕಾರ್ಯನಿರತ ಆಗಬೇಕು ಅಂದ್ರೆ ನಾವು ಆ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೋಬೇಕು, ತಿಳ್ಕೊಂಡಿರೋ ವಿಷಯಗಳನ್ನು ನಾವು ಆಚರಣೆಗೆ ತರಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿರುತ್ತದೆ. ಈಗ ಡಾಕ್ಟರ್ ಹೇಳಿದ್ದಾರೆ, ಎರಡು ತರ ನಮ್ಮ ಒಂದು ಆರೋಗ್ಯ ಸಮಸ್ಯೆಗಳಿರ್ತವೆ. ಒಂದು ಅದಕ್ಕೆ ನಿವಾರಣೆ ಇರುತ್ತೆ, ಇನ್ನೊಂದಕ್ಕೂ ನಿವಾರಣೆ ಇರಲ್ಲ. ಕೆಲವು health problems can be curable, ಕೆಲವು ಕೆನಾಟ್ ಬಿ ಕ್ಯೂರಬಲ್. ಯಾವುದು ವೈರಸ್ ಇಂದ ಅಟ್ಯಾಕ್ ಆಗುತ್ತೋ, ವೈರಸ್ ಇಂದ ನಮಗೆ ಅಟ್ಯಾಕ್ ಆಗುತ್ತೋ, ಆ ವೈರಸ್ ಇಂದ ಬಂದಿರತಕ್ಕಂಥ ಯಾವುದೇ ಒಂದು ಕಾಯಿಲೆ ಆಗಲಿ ಅದಕ್ಕೆ ನಿವಾರಣೆ ಇಲ್ಲ. ಅದಕ್ಕೆ ನಿವಾರಣೆ ಅನ್ನೋದು ಇಲ್ಲ. There is no curative aspect. The only is that you have to preventive aspect very very important. ಅಂದ್ರೆ ಮುಂಜಾಗ್ರತೆ ಚರ್ಯ ನಾವು ತಗೋಬೇಕು. ಏನು ಕ್ರಮಗಳಲ್ಲಿ ಡೆಂಗ್ಯೂ ಅನ್ನೋದು ಈ ಮುಖ್ಯವಾಗಿ ರೈನಿ ಸೀಸನ್ ಅಲ್ಲಿ ಬರತಕ್ಕಂಥ ಒಂದು ಕಮ್ಯುನಿಕೇಟಿವ್ ಡಿಸೀಸಸ್ ಅಂತ ಈಗ ಒಂದು ಸೊಳ್ಳೆಯಿಂದ ಬರುತ್ತೆ, ಅದೊಂದು ಕಾಯಿಲೆ ಎಲ್ಲ ಅದು ಟೆಕ್ನಿಕಲ್ ಆಗಿ ಎಲ್ಲ ಹೇಳಿದ್ದಾರೆ. ನಾನು ನಿಮ್ಗೆ ತಿಳಿಸೋದೇನಂದ್ರೆ, ಇದನ್ನು ಆಚರಣೆಗೆ ತರಬೇಕು ಅಂದ್ರೆ ಮುಖ್ಯವಾಗಿ ಈಗ ಏನು ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಇದಾವೋ ಅವಕ್ಕೇನೂ ನಾವೇನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಒಂದು ಸ್ವಚ್ಛತೆ ಬಗ್ಗೆ, ನಮ್ಮ ಒಂದು ಪರಿಸರ, ಮನೆ ಪರಿಸರ, ಸಮಾಜ ಎಲ್ಲ ಸ್ವಚ್ಛತೆ ಬಗ್ಗೆ ನಾವೇನು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೆ ಗವರ್ನಮೆಂಟ್ ಕಡೆಯಿಂದ ಮತ್ತೆ ಎಲ್ಲ ಕಡೆಯಿಂದಲೂ ಸಹಕಾರ ಸಿಗ್ತಾ ಇದೆ. ನಾವೇನ್ ಮಾಡ್ಬೇಕಂದ್ರೆ ಆ ಸ್ವಚ್ಛತೆನ ಕಾಪಾಡ್ಕೋಬೇಕು. ಅವ್ರು ಮಾಡಿರತಕ್ಕಂಥ ಕೆಲಸವನ್ನು, ಅವ್ರು ಮಾಡಿರತಕ್ಕಂಥ ಸಹಕಾರವನ್ನು ನಾವು ಸದುಪಯೋಗ ಮಾಡ್ಕೋಬೇಕು.
ನಲ್ಲಿ ಸುಮಾರು ಒಂದು 5-6 ವರ್ಷಗಳಿಂದಲೂ ಸಹ ಈ ಒಂದು ವ್ಯವಸ್ಥೆ ಲತೀಫ್ ಸರ್ ಸಮೇತ ಹೇಳ್ತಾ ಇದ್ರು, ಇದು CC road ಆಗ್ಬೇಕಾಯ್ತು ಸರ್ ಅಂತ ಸುಮಾರು ಸರಿ ಗಮನಕ್ಕೆ ತಂದಿದ್ದಾರೆ. ಆ CC road ಬೇಡ, ಅಟ್ಲೀಸ್ಟ್ ಒಂದು ಸೆಟ್ ಮಣ್ಣಾದ್ರೂ ಹೊಡೆಸ್ಬಿಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಕಾನ್ವೆಂಟ್ ಅಂತ ಭಾವಿಸ್ಬೇಡ್ರಿ, ಸಾರ್ವಜನಿಕ ಇದು ಒಂದು ಶಾಲೆಯ ಸ್ವತ್ತು ಅಂತ ಭಾವಿಸಿ, ಲಿಟಲ್ ರೋಸಸ್ ಶಾಲೆ ಒಂದು ಗೌರ್ಮೆಂಟ್ ಶಾಲೆ ಅಂತಾನೆ ಭಾವಿಸಿ, ಸರಿನಾ ಮೇಡಮ್? ಎಲ್ಲರೂ ಏನ್ ಹೇಳಿದ್ರಿ ನೀವು, ನಮ್ಮ ಮಕ್ಕಳೇ ಇಲ್ಲಿ ಓದ್ತಾ ಇರ್ತಕ್ಕಂಥವ್ರು ಅಂತ. ಇದು ಮಕ್ಕಳ ಹಿತ ದೃಷ್ಟಿಯಿಂದ ದಯಮಾಡಿ ಸರ್ ಹೇಳಿದ್ರಿ ಇನ್ನು ಸೋಮವಾರದೊಳಗಾಗುತ್ತೆ ಅಂತ, ಅದು ಖಂಡಿತ ನೀವು ಮನಸ್ಸು ಮಾಡಿದ್ರೆ ಅಟ್ಲೀಸ್ಟ್ ಇವತ್ತು ಸಾಯಂಕಾಲದೊಳಗನೆ ಆಗುತ್ತೆ ಅಂತ ನಾನಾದ್ರೂ ಭಾವಿಸ್ತೀನಿ ಮೇಡಮ್. ದಯಮಾಡಿ ನಿಮ್ ಕೈಲಿ ಹಾಗೆ ಆಗುತ್ತೆ, ಚಪ್ಪಾಳೆ ತಟ್ಟಿದ್ದಾರೆ. ದಯಮಾಡಿ ಮೇಡಮ್, ನಾನು ಸುಮಾರು ಸರಿ ಹೋದಾಗ ಪಂಚಾಯತಿ ಹತ್ರ ಹೋದಾಗ ಗಮನಕ್ಕೆ ತಂದಿದ್ದೀವಿ, ನೀವಿರ್ಲಿಲ್ಲ, ಮತ್ತೆ ಇವರು ನಮ್ಮ ಹಳೆ ಪಂಚಾಯತಿ ಅಧ್ಯಕ್ಷರು ಮಂಜುಳಾ ಮೇಡಮ್ ಅವರು ಗಮನಕ್ಕೂ ತಂದಿದ್ದೀವಿ. ಆಯ್ತು ಸರ್, ಆಯ್ತು ಸರ್ ಅಂದ್ರು. ಇದು ನಮ್ಮ ಸುವರ್ಣ ಅವಕಾಶ. ಮತ್ತೊಂದ್ ಸರಿ ಹೇಳ್ತೀನಿ ಮೇಡಮ್, ಇವತ್ತು ಸೋಮವಾರ ಅಂತ ಹೇಳಿದರೆ ಇವತ್ತೇ ನೀವು ಮಾಡಿ ತೋರಿಸಿ ನಿಮ್ಮ ಹೆಸರನ್ನ ಉಳಿಸ್ಕೋಬೇಕು ಅಂತ ನಾನು ಕೇಳ್ತೀನಿ.
ಮತ್ತೆ ನೀರು ಸರಾಗವಾಗಿ ಹೋಗಂಗ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ನಿಂತ್ಕೋಬಹುದು ನೀರು. ಅದ್ ನಿಂತ್ಕೊಂಡ್ರೆ ಏನಾಗುತ್ತೆ, ಆ ಮಸ್ಕಿಟೋ ಅಲ್ಲಿ ಕ್ಯುಲೆಕ್ಸ್ ಮೆಸ್ಕಿಟೋ ಅಂತ ಒಂದು ಬರುತ್ತೆ. ಸೊ ಆ ಮಸ್ಕಿಟೋ ಉತ್ಪತ್ತಿ ಆಗಿ, ಸೊ ನಾನು ಹೇಳ್ದಂಗೆ ಮೆದುಳು ಜ್ವರ ಬರ್ಬೋದು. ಈ ಜ್ವರದಿಂದ ಎಷ್ಟೊಂದು, ಅದು ಕೂಡ ವೈರಸ್ ಕಾಯಿಲೆ ಆಗಿರೋದ್ರಿಂದ ಇದಕ್ಕೂ ನಿಖರವಾದ ಟ್ರೀಟ್ಮೆಂಟ್ ಇಲ್ಲ. ಅದಕ್ಕೆ ಅದನ್ನು ತಡೆಗಟ್ಟಬೇಕು. ಸೊ ಈಗ ಕ್ಲೋರಿನ್ ಅಂತ ನಾವು ಪೌಡರ್ ಎಲ್ಲ ಇದು ಮಾಡಿ ಅದನ್ನ ಮಾಡ್ತಾರೆ, ಪಂಚಾಯತಿಂದಾನೆ ಮಾಡ್ತಾ ಇದ್ದಾರೆ. ಸೊ ಇದೇ ತರ ಎಲ್ಲ ಸರ್ ಹೇಳ್ದಂಗೆ ಎಲ್ಲಾ ಚರಂಡಿಗಳು, ಎಲ್ಲಾ ಊರಲ್ಲೂ, ಗ್ರಾಮ ಪಂಚಾಯತಿ ಬಂದ ಸಂಬಂಧಪಟ್ಟ ಎಲ್ಲ ಹಳ್ಳಿಗಳಲ್ಲೂ ಇದು ಕ್ಲೋರಿನ್ ನ ಸಿಂಪಡಣೆ ಮಾಡಬೇಕು. ಜೊತೆಗೆ ನೀರು ಎಲ್ಲೂ ನಿಲ್ದಿರ ನೋಡ್ಬೇಕು. ಅಧ್ಯಕ್ಷರಲ್ಲಿ ನಾವು ಕೇಳ್ಕೊಳ್ತಿದ್ದೆ, ಯಾಕಂದ್ರೆ ಇದು ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ವಿಚಾರ. ನಮ್ಮಲ್ಲಿ ಹೈ ರಿಸ್ಕ್ ಏರಿಯಾಸ್ ಅಂತ ಗುರುತಿಸಿದ್ದಾರೆ. ಇದರಲ್ಲಿ ಬರಗೂರು, ಗೋಪಿಕೊಂಡೆ ಅಂತ ಎರಡು ಊರನ್ನ ಮೇನ್ ಆಗಿ ಈ ಪ್ರತಿ ವರ್ಷ ಆರೋಗ್ಯರೆ. ಸೊ ಈ ಮೂರು ಊರಲ್ಲಿ ಪ್ರತಿ ವರ್ಷ ಡೆಂಗ್ಯೂ ಮತ್ತೆ ಚಿಕನ್ ಗುನ್ಯಾ ಅಂತವು ಜಾಸ್ತಿ ಕಾಯಿಲೆ ಬರ್ತಾ ಇರೋದು ಈ ಊರಿನಲ್ಲಿ. ಸೊ ನಿಮ್ಮ ಈ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಬರಗೂರು ಮತ್ತೆ ಆರೋಗ್ಯರೆಯನ್ನ ಜಾಸ್ತಿ ಗಮನ ಹರಿಸ್ಬೇಕು. ಯಾಕಂದ್ರೆ ಸೊ ಯಾವ ಊರು ಜಾಸ್ತಿ ಆಗದೆ ಇದ್ರು ಈ ಎರಡು ಊರು ಆದಷ್ಟು ಜಾಸ್ತಿ ಗಮನ ಹರಿಸಿ ಎಲ್ಲ ಚರಂಡಿನ ಕ್ಲೀನ್ ಮಾಡೋ ವ್ಯವಸ್ಥೆ ಮಾಡಬೇಕು. ಇದು ನಾವು ಮಾಡ್ರಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಯಾಕಂದ್ರೆ ಇವ್ರು ಹೇಳ್ದಂಗೆ ಸೊ ಮಕ್ಕಳೇ ಕಾಯಿಲೆ ಬರ್ತಾ ಇದೆ. ಸೊ ನಮ್ಮಲ್ಲಾದಷ್ಟು ನಾವು ಮಾಡ್ಬೋದು. ಸೊ ನಿಮ್ಮ ಕೈಯಲ್ಲಾದಷ್ಟು ನೀವು ಮಾಡ್ಬೇಕು. ಎಲ್ಲ ಕೈ ಜೋಡಿಸಿದ್ರೆ ಈ ಆರೋಗ್ಯವನ್ನು ಕಾಪಾಡ್ಕೋಬಹುದು.
ನೀವು ನಿಮ್ಮ ಮನೆಗೆ ಹೋದ್ಮೇಲೆ ನಿಮ್ಮ ಪೋಷಕರಿಗೆ ವಿಷಯಗಳನ್ನ ತಿಳಿಸ್ಬೇಕು. ಆಕ್ಚುಲಿ ಸಾಯಂಕಾಲದ ಹೊತ್ತೇನೆ ಹೆಚ್ಚಾಗಿ ಸೊಳ್ಳೆಗಳು ಒಳಗಡೆ ಬರೋದು ಮನೆ ಒಳಗಡೆಗೆ. ಅಂದ್ರೆ 6ರಿಂದ 7, 7:30 ತನಕ. ಆ ಟೈಮಲ್ಲಿ ಸ್ವಲ್ಪ ಮನೆ ಕಿಟಕಿ ಬಾಗಿಲು ಹಾಕೋಬೇಕು, ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಹಾಕೊಂಡ್ರೆ ಆದಷ್ಟು ಸೊಳ್ಳೆಗಳಿಂದ ನಾವು ಅವಾಯ್ಡ್ ಮಾಡ್ಕೋಬಹುದು. ನಮ್ಮ ಕೈಗೆ ಸಿಲ್ಕ ಅಂತ ಒಂದು ಬೇವಿನ ಸೊಪ್ಪು ಆಗ್ಲಿ, ಅಂದ್ರೆ ನಮ್ಮೊಳಗೆ ನಾವು ಮಾಡ್ಕೋಬಹುದು ಅಂತ ಮಿನಿಮಮ್ ಖರ್ಚಿನಲ್ಲಿ, ಗೊತ್ತಾಯ್ತಾ? ದುಡ್ಡೇ ಬೇಕಿಲ್ಲ ಯಾವುದಕ್ಕೆ, ಬೇವಿನ ಸೊಪ್ಪು ಅಲ್ವಾ? ಬೇವಿನ ಸೊಪ್ಪನ್ನ ತಂದು ನಾವು ಹಚ್ಚಿಟ್ರೆ ಅದನ್ನ ಸೊಳ್ಳೆಗಳಿಂದ ನಾವು ತಡೆಗಟ್ಕೋಬಹುದು. ಈಗ ನಮ್ಮ ಮಂಡಲ ಪಂಚಾಯತಿ ಅಧ್ಯಕ್ಷರಾದಂತ ಯಶೋದಮ್ಮ ಮೇಡಮ್ ಅವರು ಕೂಡ ಎಷ್ಟೋ ಸಲಹೆಗಳನ್ನ ನಿಮಗೆ ಕೊಟ್ಟಿದ್ದಾರೆ. ಎಲ್ಲರೂ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೇಬೇಕು. ನೀವು ಮನೆಗೆ ಹೋದ್ಮೇಲೆ ನೀವು ಆಟ ಆಡ್ತಿರ್ತೀರಾ, ಎಲ್ಲೆಲ್ಲ ಓಡಾಡಿರ್ತೀರಾ, ಕ್ಲೀನಾಗಿ ಹ್ಯಾಂಡ್ ವಾಶ್ ಅಂತ ಬರ್ತಾ ಇದೆಯಲ್ಲ ಈಗ. ಹ್ಯಾಂಡ್ ವಾಶ್ ಎಲ್ಲ ಕರೋನಾ ಬಂದ್ಮೇಲೆ ತುಂಬಾ ಫೇಮಸ್ ಆಗಿದಾವೆ ಹ್ಯಾಂಡ್ ವಾಶ್ಗಳು ಅಲ್ವಾ? ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ.
ನೋಡ್ತಾ ಇದ್ದಾರೆ.
ಅದಕ್ಕೋಸ್ಕರ ನೀವು ಹ್ಯಾಂಡ್ ವಾಶ್ ಅನ್ನ ಸ್ವಲ್ಪ ಹಾಕೊಂಡು, ಗೊತ್ತಾಯ್ತಾ, ಕೈನ ಕ್ಲೀನ್ ಆಗಿ ತೊಳ್ಕೋಬೇಕು. ಅಟ್ಲೀಸ್ಟ್ ಎವ್ರಿ ವೀಕ್ ನೀವು ನೈಲ್ಸ್ ಕಟ್ ಮಾಡ್ಬೇಕು. ಬಾಯ್ಸ್ ಆದ್ರೆ ಹೇರ್ ಕಟಿಂಗ್ ಮಾಡ್ಕೋಬೇಕು. ಇನ್ನು ಕೆಲವು ಮಕ್ಕಳು ಹಂಗಂಗೆ ಬರ್ತಾ ಇರ್ತೀರಾ. ಇದನ್ನ ತಿಳಿಸ್ತಾನೆ ಇರ್ತೀವಿ ನಿಮ್ಗೆ ಆಗಾಗ್ಗೆ. ನಿಮ್ಮ ವೈಯಕ್ತಿಕ ಸ್ವಚ್ಛತೆ ನಿಮ್ಮದು, ಅದು ಇನ್ನೊಬ್ರು ಹೇಳಿ ಮಾಡಿಸಿ ಬಲವಂತ ಮಾಡುವಂತದ್ದ ವಿಷಯಗಳೆಲ್ಲ. ಅದೇ
ನೀವು ಹೋಗ್ತೀರಾ ಮನೆಗೆ, ಡ್ರೆಸ್ ಚೇಂಜ್ ಮಾಡಲ್ಲ. ನಾನು ಎಲ್ಲಾ ಮಕ್ಕಳನ್ನು ನೋಡಿದೀನಿ, ಕೈ ತೊಳೆಯಲ್ಲ. ಹೊರಗಡೆ ಹೋಗ್ತೀರಾ, ಏನಿದ್ರ ಅದ್ನ ಹಾಕೊಂಡ್ ತಿಂತೀರಾ, ಕೈ ನೀಟಾಗಿ ತೊಳೆಯೋದೇ ಇಲ್ಲ. ಕೈ ಕಾಲು ತೊಳ್ಕೊಳ್ರಿ, ಮುಖ ತೊಳ್ಕೊಳ್ರಿ ಅಂತ ನಾನು ಎಲ್ಲಾ ಮಕ್ಳಿಗೂ, ನಾನ್ ಕಂಡ್ರೆ ಸರ್ ಎಲ್ಲಾ ಮಕ್ಳಿಗೂ ಹಂಗೆ ಹೇಳ್ತೀನಿ.
ರೈಟ್.
ಹೋಗ್ತಾರೆ, ಡ್ರೆಸ್ನು ಚೇಂಜ್ ಮಾಡಲ್ಲ, ಹಾಗೆ
ನಮ್ ಹ್ಯಾಂಡ್ಸ್ ಇಂದ 60% ಇನ್ಫೆಕ್ಷನ್ ಬರ್ತವೆ. ಅಂದ್ರೆ ನಾವು ಕರೆಕ್ಟ್ ಆಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ರೆ 60% ಇನ್ಫೆಕ್ಷನ್ ಬರಲ್ಲ.
ಆಮೇಲೆ ನೀಟಾಗಿ ಕಾಲುಗಳು ನೋಡಿದ್ರೆ ವಾಂತಿ ಬರ್ತೈತೆ ಮಕ್ಕಳಿಗೆ. ಆಮೇಲೆ ದಿನ ಡೈಲಿ ಸ್ನಾನ ಮಾಡ್ಕೊ ಬರಕ್ ಏನಾಗೈತೆ ನಿಮ್ಗೆ?
ಕ್ರಾಸ್ ಆಗ್ರಿ ಹಂಗೆ. ವಾ ವಾ. ಬರ್ರಿ. ಕಾರ್ಯಕ್ರಮ.